ನಮಸ್ಕಾರ ಸ್ನೇಹಿತರೆ, ಇವಾಗ ಬಾಂಗ್ಲಾದೇಶ ಮತ್ತು ನಮ್ಮ ಇಂಡಿಯಾದ ನಡುವೆ ಯಾವ ರೀತಿ ಗಂಭೀರ ಸ್ಥಿತಿ ಹೊಂದಿದೆ ಅಂತ ಎಲ್ಲರಿಗೂ ಗೊತ್ತಾಗಿದೆ ಸ್ನೇಹಿತರೆ. ಅದು ಇವಾಗ ಯೂ ಟರ್ನ್ ಸಮೇತ ತಗೊಂಡಿದೆ. ಒಬ್ಬ ಲೀಡರ್ ಇದ್ದಲ್ಲ ಅವರು ಹುಸೇನ್ ಅವ್ರು ಇದ್ಕೊಂಡು ನಮ್ಮ ಬಾಂಗ್ಲಾದೇಶ ಸೆವೆನ್ ಸಿಸ್ಟರನ್ನು ತೆಗೆದಾಕ್ತೀರಿ ಬಾರ್ಡರಿಂದ, ಹಂಗೆ ಹಿಂಗೆ ಎಲ್ಲ ಅಂತ ಇದ್ರಲ್ಲ, ಇವಾಗ ಅವರು ಅವ್ರ ಬ್ರದರ್ ರೀಸೆಂಟಾಗಿ ಬಂದು ಅವ್ರು ಏನೋ ಆಯವರ ಆರೋಪನೆಲ್ಲ ಈ ಹುಸೇನ್ ಅವ್ರು ಇರ್ತಾರಲ್ಲ, ಮಾಮೂಲಿ ಪ್ರೈಮ್ ಮಿನಿಸ್ಟರ್ ಇರ್ತಾರಲ್ಲ, ಇವಾಗ ಎಲ್ಲ ಆರೋಪ ಎಲ್ಲ ಇವಾಗ ಅವ್ರ ಮೇಲೆ ಹೋಗಿದೆ. ಅವ್ರು ಎಲೆಕ್ಷನ್ ಸಮೇತ ಇತ್ತು ಆ ಟೈಮಲ್ಲಿ, ಅವ್ರು ಎಲೆಕ್ಷನ್ಗೆಲ್ಲ ನಿಂತ್ಕೊಂಡು ಆ ಲೀಡರ್ ಎಲ್ಲ ಇದ್ರು. ಆ ಟೈಮಲ್ಲಿ ಈ ಸತಿ ಅವರು ಇಂಡಿಯನ್ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಯಾರೋ ಇಬ್ಬರು ಶೂಟ್ ಮಾಡಿಬಿಟ್ಟು ಹೊರ್ಟೋಗ್ಬಿಟ್ರು ಇಬ್ಬರು. ಇದೆಲ್ಲ ಸೇಮೆ ಭಾರತದವರೇ ಮಾಡಿರೋದು, ಭಾರತಕ್ಕೆ ಓಡೋಗವ್ರೆ ಅವ್ರು ಇರ್ತಾರಲ್ಲ, PM ಅವ್ರು ಇರ್ತಾರಲ್ಲ, ಅವರೆಲ್ಲ ಸೇರಿ ಭಾರತಕ್ಕೆ ಓಡೋಗವ್ರೆ, ಭಾರತ ಬೆಂಬಲಿಸ್ತಾ ಇದೆ ಉಗ್ರರನ್ನ ಎಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಬಾಂಗ್ಲಾದೇಶ ಕಡೆ ನಿಂತರು. ಅದೆಲ್ಲ ಹೋರಾಟಗಳೆಲ್ಲ ಆಗಿ ಪಾಪ ಒಬ್ಬ ನಮ್ಮ ಹಿಂದೂ ಇರ್ತಾರಲ್ಲ, ಪಾಪ ಒಬ್ಬ ವ್ಯಕ್ತಿಯನ್ನು ಪಾಪ ಅವರು ಪಾಪ ಚಿತ್ರಹಿಂಸೆ ಕೊಟ್ಟು ಅವರು ಸಾಯಿಸ್ಬಿಟ್ರು. ಸಾಯಿಸ್ಬಿಟ್ಟು ಎಲ್ಲ ಎಲ್ಲ ನಡೆದೋಯ್ತು, ಸಾಯಿಸಿದ್ದೆಲ್ಲ ಆಯಿತು. ಅದೇ ಮೇನ್ ಅದು ಆ ಸಾಯಿಸಿದ್ದು ಅವೆಲ್ಲ ಪಾಪ ಒಂದು ಎಲ್ಲ ಧರ್ಮ ಒಂದೇ ಅಂದಿದ್ದ ಕಾರಣಕ್ಕೆ ಸಾಯಿಸ್ಬಿಟ್ರು. ಆದರೆ ಅದು ಇವಾಗ ಯೂ ಟರ್ನ್ ತಗೊಂಡ್ಬಿಟ್ಟಿದೆ. ಅವರೇನು ಯುದ್ಧ ನಡೀತೈತೆ, ಯುದ್ಧ ಸನ್ನಿವೇಶ ಬಂತು ಬಾಂಗ್ಲಾದೇಶಗಳು, ಅದು ಇದು ಏನೋ ನಾವು ರೆಡಿ ಇದ್ದೀರಿ. ಅವ್ರ ಕಡೆ ಇನ್ನೊಂದಾದರೆ, ಅವ್ರ ಕಡೆ ಅದೊಂದಾದರೆ, ಪಾಕಿಸ್ತಾನ ಅವ್ರ ಕಡೆ ಜೊತೆಗೂಡ್ತೈತೆ. ಇವಾಗ ಅವರೇನು ಭಾರತ ಯುದ್ಧ ಅಂತ ಬಂದಕ್ಕಾದ್ರೆ ಪಾಕಿಸ್ತಾನ ಎದುರು ನಿಲ್ಬೇಕಾಯ್ತೆ ಅಂತ ಹೇಳ್ತಾ ಇದ್ರೆ, ನಾವೆಲ್ಲಿ ಪಾಕಿಸ್ತಾನ ಎಲ್ಲಿ, ಅದೊಂದು ಮಠ. ಆದರೆ ಇವರು ಇವಾಗ ಅವ್ರು ಇರ್ತಾರಲ್ಲ, ಪಾಕಿಸ್ತಾನ ಜೊತೆ ಸೇರ್ತಾ ಇದೆ ಬಾಂಗ್ಲಾದೇಶ. ಅದಕ್ಕೆ ಸೆಂಟ್ರಲ್ ಇವಾಗ ರಷ್ಯಾ ಸೆಂಟ್ರಲ್ಲಿ ಬಂದಿದೆ. ಇಂಡಿಯನ್ ಏನಾನ ನೀವು ಒಂದು ಡಿಸಿಷನ್ ತಗೊಳ್ಬೇಕಾದ್ರೆ ಫಸ್ಟು 1971 ಫಸ್ಟು ಯೋಚನೆ ಮಾಡಿಬಿಟ್ಟು ಅದನ್ನ ತಿಳ್ಕೊಂಡು ಏನೋ ಡಿಸಿಷನ್ ತಗೊಳ್ರಿ ಅಂತ ಹೇಳಿದೆ. ಇದಕ್ಕೂ ಎರಡು ಲಾಭಗಳಿದೆ ರಷ್ಯಾಕ್ಕೂ. ಇವಾಗ ಇಂಡಿಯಾ ಬಾಂಗ್ಲಾದೇಶ ಎರಡು ವಾರ ಸಿಚುಯೇಷನ್ ಬಂದ್ರೂ ಆದ್ರೂ ರಷ್ಯಾ ಕ್ಲಾಸ್ ಇದೆ ಒಂದು ಕಡೆ. ಯಾಕೆ ಗೊತ್ತಾ? ರಷ್ಯಾ ಇವಾಗ ಬಾಂಗ್ಲಾದೇಶ್ಗೆ 11 ಬಿಲಿಯನ್ಸ್ ಡಾಲರ್ಸ್ ಏನೋ ಸಾಲ ಹೋಗಿ ಕೊಟ್ಟಿದೆ. ಅದು ಮಿಷಿನ್ಸ್ ಡಿಫೆನ್ಸ್ ಸಿಸ್ಟಮ್ ಟೆಕ್ನಾಲಜಿ ಮಾಡೋದಕ್ಕೆ ಮೋಸ್ಟ್ಲಿ ಏನೋ ಕೊಟ್ಟಿದೆ. ಅದು ಇವಾಗ ಅವರು ಅಸಲು ಪಡ್ಕೊಳೋ ಇದು ಅಸಲು ಕೊಟ್ಬಿಡ್ಬೇಕು ಬಾಂಗ್ಲಾದೇಶ ಇರೋ ಲೆಕ್ಕದಾಗ ರಷ್ಯಾಕ. ಇವಾಗ ಪೊಸಿಷನ್ ನೋಡ್ತಾ ಇದ್ರೆ ಇಂಡಿಯಾದು ಮತ್ತೆ ಬಾಂಗ್ಲಾದೇಶ ಇರೋ ಪೊಸಿಷನ್ ನೋಡ್ತಾ ಇದ್ರೆ ಬಡ್ಡಿ ಬರೋದಲ್ಲ, ಅಸಲೇ ಸಮೇತ ಹೋಗೋ ರೀತಿಯಲ್ಲಿಲ್ಲ. ಮೇನಾಗಿ ಇವಾಗ ಯಾವ ಸಮೇತ ಇವಾಗ ರಷ್ಯಾ ಯಾವ ಡೈರೆಕ್ಟಾಗಿ ಈ ರೀತಿ ಎರಡು ದೇಶಗಳ ಸೆಂಟ್ರದಲ್ಲಿ ಬಂದೇ ಇಲ್ಲ. ಫಾರ್ the first time ಮಾತ್ರ ಬಂದಿದೆ. ಅದು ಇಂಡಿಯಾ ಇದೆ ಅಂತ ಹೇಳ್ಬಿಟ್ಟು ರಷ್ಯಾ ಬಂದಿರೋದು. ಅವರು 1971ರಲ್ಲಿ ಏನಾಯ್ತು ಗೊತ್ತಾ? ಇವಾಗ ಒಂಥರ ಚಿತ್ರ ಒಂಥರ ಬಾನಿಸರಾಗಿ ಇದ್ದೋಗಿದ್ರು ಬಾಂಗ್ಲಾದೇಶದವರು, ಪಾಕಿಸ್ತಾನವರು ಫುಲ್ಲು ಹೋರಾಟ ಮಾಡ್ತಾಯಿತ್ತು. ಏನು ಚೈನಾ ಸಪೋರ್ಟ್ ಇತ್ತು ಎಲ್ಲ ಇವ್ರಿಗೆ, ಪಾಕಿಸ್ತಾನ್ಗೆ ಅಮೆರಿಕ ಎಲ್ಲ ಸಪೋರ್ಟ್ ಇತ್ತು. ಆದರೆ ಬಾಂಗ್ಲಾದೇಶ ಆ ಎಲ್ಲ ಒಂಥರ ಕುಗ್ಗೋಯ್ತು. ಬಾಂಗ್ಲಾ ಕಡೆ ನಿಂತ್ಕೊಂಡಿದ್ದೆ ನಮ್ಮ ಇಂಡಿಯಾ ಫಸ್ಟ್. ಬಾಂಗ್ಲಾ ಕಡೆ ಇಂಡಿಯಾ ನಮ್ಮ ನಿಂತ್ಕೊಂಡು ಹೋರಾಡಿ ನಮ್ಮ ಎಷ್ಟೋ ಸೈನಿಕರನ್ನೆಲ್ಲ ಕಳ್ಕೊಂಡ್ರಲ್ಲಿ, ಎಷ್ಟೋ ಜನ ಪಾಪ ಗಾಯಗೊಂಡು ಏನಾದರು ಅಷ್ಟೆಲ್ಲ ಆಯಿತು. ಅಷ್ಟೆಲ್ಲ ಆದಮೇಲೆ, ಅಷ್ಟೆಲ್ಲ ಆಗಿ ಎಷ್ಟೋ ನಮ್ಮ ಕೃತಜ್ಞ ಎಷ್ಟು ವರ್ಷ ಆದ್ರೂ ಅವ್ರ ಋಣ ತೀರ್ಸೋಕ್ಕಾಗಲ್ಲ ಅಂತ ಅವು ಸ್ವತಂತ್ರವಾದ ಇಂಡಿಪೆಂಡೆಂಟ್ ಆಗಿ ಬಾಂಗ್ಲಾದೇಶ ನಾವು ಮಾಡಿಕೊಟ್ರು ಅವ್ರ ಪಾಕಿಸ್ತಾನದಿಂದ ವಿಮುಕ್ತವಾಗಿ. ಅಲ್ಲಿ ಇನ್ನೊಂದು ಸಮೇತ ಬಂತು, ಈ ಪಾಕಿಸ್ತಾನ ಅವ್ರ ಕಡೆ ಹೋಯ್ತಲ್ಲ, ಹಾಗೆ ನಮ್ಮ ಸೈಡು ಈ ಅಮೇರಿಕ ಬೇರೆ ಸೇರ್ಕಂತು ಪಾಕಿಸ್ತಾನ ಜೊತೆ, ಅವೆರಡು ಸೇರಿ ಯುದ್ಧಕ್ಕೆ ರೆಡಿ ಆಗೋದು. ಯುದ್ಧಕ್ಕೆ ರೆಡಿಯಾಗಿ ನಮ್ಮ ಇಂಡಿಯಾ ಮೇಲೆ ಬರೋಕ್ಕೆ ಶುರುವಾಗೋಯ್ತು. ಅವಾಗ ನಿಂತಿದ್ದೆ ರಷ್ಯಾ. ಅವಾಗ ಒಂದೇ ವಾರ್ನಿಂಗು, ನಿಂತ್ಕೊಂಡಿದ್ದಿದ್ದಲ್ಲ, ನಿಂತ್ಕೊಂಡು ರೆಡಿ ಆಗೋಗಿದ್ದು ಫಸ್ಟು ಒಂದೇ ಸ್ಟೇಟ್ಮೆಂಟ್ ಕೊಟ್ಟಿದ್ದು ರಷ್ಯಾ, ಇಂಡಿಯಾ ಮೇಲೆ ಏನ ಒಂದು ಕೈ ಬಿದ್ದೈತಂದ್ರೆ ಅದು ರಷ್ಯಾ ಮೇಲೆ ಬಿದ್ದಂತೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಷ್ಟೇ. ಅಮೇರಿಕಾನು ವಾಪಸ್ ಹೊರ್ಟೋಯ್ತು, ಆ ಭಯಕ್ಕೆ ಚೈನಾನು ಸಮೇತ ಬಂದಿಲ್ಲ. ಆ ರೀತಿ ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದ್ರು ರಷ್ಯಾ ಅವರು. ಹಾಗೆ ಇವಾಗ ನಮ್ಗೆ ಅದೇ ಸಮಸ್ಯೆ, ನಮ್ಮ ಮಿಲಿಟರಿ ಬೇಸ್ ಮುಂದೆ ಸಮೇತ ಅದು ಬಾಂಗ್ಲಾದೇಶ ನಿಲ್ಲಲ್ಲ. ಇವಾಗ ಪ್ರೆಸೆನ್ಸ್ ನಡುತ್ತಿರುವ ಹೋರಾಟಗಳೆಲ್ಲ ನೋಡ್ತಾ ಇದ್ರೆ ಅವ್ರು ನಮ್ಮ ಹಿಂದೂರವ್ರನ್ನ ಹತ್ಯೆ ಮಾಡಿದ್ದಕ್ಕೆ ಅದು ಇವಾಗ ರಷ್ಯಾ ಅವರು ಸಮೇತ ರೈಸ್ ಮಾಡೋರು ಅದನ್ನ. ಇದು ರೈಸ್ ಮಾಡಿಲ್ಲ. ಸೆಂಟ್ರಲ್ ಅವ್ರು ಯಾವ ದೇಶಗಳು ಎರಡೆರಡು ಕಿತ್ತಾಡ್ತಾ ಇದ್ದಾವೆ ಅಂದರೆ ಸೆಂಟ್ರದಲ್ಲಿ ರಷ್ಯಾ ಬರೋದೇ ಇಲ್ಲ, ಅಂಥದ್ದಲ್ಲಿ ಸ್ಟ್ಯಾಂಡ್ ತಗೊಂತ ಇದೆ. ಇದರಲ್ಲಿ ಅದಕ್ಕೂ ಲಾಭ ಐತಲ್ಲ, ಹಿಂಗೆ ಡಿಫೆನ್ಸ್ ಅವ್ರು ಕಾಸು ಕೊಟ್ಟವ್ರೆ ಬಾಂಗ್ಲಾದೇಶಕ್ಕೆ. ಅದರಿಂದ ಅವ್ರು ಮೊದಲೇ ಹೇಳ್ತಾವ್ರೆ, ನೀವೇನಾದ್ರೂ ನಿರ್ಣಯ ತಗೊಬೇಕಾದ್ರೆ ಇಂಡಿಯಾ ಮೇಲೆ 1971 ಯೋಚನೆ ಮಾಡಿಬಿಟ್ಟು ತಗೊಳ್ರಿ ಅಂದಿದ್ದು. ಕಾರ್ಯಕರ್ತರುಗಳು ಯಾರು ಸಮೇತ ಇವಾಗಿಲ್ಲ, ಎಲ್ಲ ಇವಾಗ ಎಲ್ಲ ಸಮೇತ ಮಿತ್ರರೇ, ಎಲ್ಲ ಒಂದಷ್ಟು ಜನ ತೀರೋಗ, ಒಂದಷ್ಟು ಜನ ರಿಟೈರ್ಡ್ ಆಗೋರೆ. ಇವಾಗ ಹೊಸ ಪಾರ್ಟಿಗಳು, ಇವ್ರು ಶೇಖ್ ಹಸೀನಾ ಅವರು ಸಮೇತ ಹೊರಟೋಗವ್ರೆ. ಅವರು ಇಂಡಿಯಾ ಕಡೆ ಬೆಂಬಲ ಕೊಡ್ತಾ ಇದ್ರು, ಅವರು ಓಡ್ಸಾಕ್ಬಿಟ್ಟಿದ್ದಾರೆ ಬಾಂಗ್ಲಾದೇಶದಿಂದ ಅವರು. ಇವಾಗ ಹೊಸಬ್ರು ಬಂದ್ರಲ್ಲ ಯೂನಿಸ್ ಅವರು, ಅವ್ರು ಏನೋ ಪಾಕಿಸ್ತಾನ ಜೊತೆ ಪಾಕಿ ಬಿತ್ತು ಶತ್ರು ದೇಶ ಆಗ್ತಾ ಇದ್ದು ಪಾಕಿಸ್ತಾನ ಮತ್ತೆ ಇದು ಬಾಂಗ್ಲಾದೇಶ, ಅದರಲ್ಲಿಂದ ಅವೆರಡು ಇವಾಗ ಒಟ್ಟುಗೂಡ್ತಾ ಇದ್ದಾವೆ. ಡಿಫೆನ್ಸ್ ಸಿಸ್ಟಮು ಟೆಕ್ನಾಲಜಿ ಎಲ್ಲ ಮಾತಾಡ್ತಾ ಇದ್ದಾವೆ, ಎಲ್ಲ ಅವು ಜೊತೆಗೂಡ್ತಾ ಇದೆ. ಪಾಕಿಸ್ತಾನ ಜೊತೆಯಲ್ಲಿ ಒಂದು ಕಾಲದಲ್ಲಿ ಮಿತ್ರ ದೇಶಕ್ಕಿಂತ ಹೆಚ್ಚು ನೋಡಿದವ್ರು ನಾವು ಬಾಂಗ್ಲಾದೇಶನ, ಅವರೇ ಇವಾಗ ಪಾಕಿಸ್ತಾನ ಜೊತೆ ಹೋಗ್ತಾ ಇದೆ. ಅದರಲ್ಲಿ ಸೆಂಟ್ರದಲ್ಲಿ ಇವಾಗ ರಷ್ಯಾ ಬಂದು ಸ್ಟೇಟ್ಮೆಂಟ್ ನೀಡ್ತಾ ಇದೆ, ರಕ್ಷಣೆ, ವ್ಯಾಪಾರ, ಇಂಧನ ಕ್ಷೇತ್ರದಲ್ಲಿ ಎಲ್ಲ ಸಹಕಾರ ಇರಬೇಕು. ಒಂಥರ ಎಲ್ಲ ಜಗಳ ಆಗಿದೆ. ಒಂಥರ ರಷ್ಯಾ ಭಾರತ ಪರವಾಗಿ ನಿಂತ್ಕೊಂಡೈತೆ ಅಂತ ಕೆಲವರು ಮಾಧ್ಯಮಗಳು ಹೇಳ್ತಾವ್ರೆ. ಅದು ಯಾವಾಗೂ ನಿಂತಿರ್ತೈತೆ, ಅದು ಸೆಕೆಂಡ್ರಿ ಮಾತು. ಇಲ್ಲಿ ಇದು ಈ ಉಲ್ಟಾ ಏನಾಗೈತೆ ಗೊತ್ತಾ, ಇವರು ಒಬ್ಬ ಕಾರ್ಯಕರ್ತರು ಇದ್ರಲ್ಲ, ಇಂಡಿಯಾನ ಸೆವೆನ್ ಸಿಸ್ಟರ್ ಇದು ಮಾಡ್ತೀರಿ ಅಂತೇಳಿ ಶೂಟ್ ಮಾಡಿ ಹೊರಟೋದ್ರಲ್ಲ, ಅದು ಅವ್ರು ಇಂಡಿಯಾ ಮೇಲೆ ಎತ್ತಾಕ್ಬಿಟ್ರು. ಇಂಡಿಯಾ ಕೊಡಾಗಿದ್ದಾರೆ ಶೂಟ್ ಮಾಡ್ಬಿಟ್ಟು ಅದು ಇದು ಅಂತಾರಲ್ಲ, ಅದು ಮೇನ್ ಆಗಿರೋದು ಯೂನಿಸ್ ಅವರೇ ಅಂತ ಅವರು ಇವರು ಪಾಪ ಹುಸೇನ್ ಅವ್ರು ಇರ್ತಾರಲ್ಲ, ಅವ್ರ ಬ್ರದರ್ ಬಂದು ಮೀಡಿಯಾದಲ್ಲಿ ಹೇಳಿದ್ದಾರೆ, ನನ್ನ ಬ್ರದರ್ ಕಾರಣ ಆಗಿರೋದು ಯೂನಿಸ್ ಅವರೇ, ಅವ್ರ ಪಾರ್ಟಿನೇ ಸಾಯ್ಸಾಕಿದೆ ಅಂತ. ಅಲ್ಲಿ ಈ ಟರ್ನ್ ತಗೊಂಡಿದೆ. ಇವಾಗ ಹಲವು ಜಗಳಗಳು ಇವಾಗೇ ಆರ್ಥಿಕವಾಗಿ ಕುಸಿತಾ ಐತೆ ಇರೋ ಲೆಕ್ಕದಾಗ ಇದು.
ಬಾಂಗ್ಲಾದೇಶ. ಅದರದಲ್ಲಿ ಇವೆಲ್ಲ ಗಲಾಟೆಗಳು ಇವಾಗೆಲ್ಲ ಇವಾಗ ಮೇಲ್ಕ್ ಬರೋ ಸದೇಶ ಭಾರಿ ತುಂಬ ಕಷ್ಟ ಐತೆ. ಅದರಿಂದ ರಷ್ಯಾ ಮೊದಲೇ ಜಾಗೃತವಾಗಿ ಈ ಸ್ಟೇಟ್ಮೆಂಟನ್ನು ಪಾಸ್ ಮಾಡೈತೆ. ಈ ಭಾರತ ಬಾಂಗ್ಲಾದೇಶದಲ್ಲಿ ನೋಡಿ ಒತ್ತಡ ಜಾಸ್ತಿ ಐತೆ, ಅದಕ್ಕೆ ಶಾಂತಿ ಒಪ್ಪಂದ ಮಾಡ್ಬೇಕಂತ ರಷ್ಯಾ ಸ್ಟೇಟ್ಮೆಂಟ್ ಕೊಡ್ತಾ ಇದೆ. ಆದರೆ ಸ್ನೇಹಿತರೆ, ಇವೆಲ್ಲ ಒಂದು ಮಟ್ಟ ಆಗೋಯ್ತು. ಆದರೆ ಇಲ್ಲಿ ಯಾವಾಗ ಗೊತ್ತಾ ಯೂಟರ್ನ್ ತಗೊಂಡಿದ್ದು ಅವರು, ಪಾಪ ಇವ್ರು ಇರ್ತಾರಲ್ಲ ಹುಸೇನ್ ಅವರು, ಅವರು ಸತ್ತೋಗಿ ಅವ್ರೇನೋ ಇಂಡಿಯಾ ಬಗ್ಗೆ ಅದು ಇದು ಅಂದ್ಬಿಟ್ಟು ಯಾರೋ ಸಾಯ್ಸಾಕಿದ್ರು. ಸಾಯ್ಸಾಕಿ ಅದು ಇಂಡಿಯಾ ಮೇಲಾಗಿ ಪಾಪ ಸಾಯ್ಸಾಕಿ ಇವೆಲ್ಲ ಒಂದು ಆಗ್ತದೆ. ಇವಾಗ ಇನ್ನೂ ಇವಾಗ ಅವರು ಇವ್ರು ಇರ್ತಾರಲ್ಲ ಯೂನಿಸ್ ಅವರು, ಇಂಡಿಯಾ ಬಗ್ಗೆ ಇನ್ನೂ ಶಾಂತಿ ಒಪ್ಪಂದಗಳು ಮಾಡಬೇಕು, ಇನ್ನೂ ಒಪ್ಪಂದಗಳನ್ನು ಮಾಡ್ಕೊಳ್ಬೇಕು, ನಮ್ಗೆ ಅಕ್ಕಿ ಬೇಕು, ಅಕ್ಕಿ ನಾವು ಬೇಕಾದ್ರೆ ಅಕ್ಕಿಯನ್ನು ಬ್ಲಾಕ್ ಮಾಡಾಕ್ಬೋದು. ಇವರಲ್ಲಿ ಅವೆಲ್ಲ ನಮ್ಮ ದೇಶದಿಂದ ಬಾಂಗ್ಲಾದೇಶಕ್ಕೆ ಎಷ್ಟೋ ಹೋಗ್ತಾ ಐತೆ ರೈಸ್ ಎಲ್ಲ, ನಮ್ಮ ಬಾಸುಮತಿ ರೈಸ್ ಎಲ್ಲ ಅವೆಲ್ಲ ಫೇಮಸ್ ಬೇರೆ ದೇಶಗಳಲ್ಲಿ. ಅದೆಲ್ಲ ನಾವು ಬ್ಲಾಕ್ ಮಾಡಿದ್ರೆ ಎಕನಾಮಿಕ್ ಫುಲ್ ಡೌನ್ ಆಗೋತೈತೆ ಅವ್ರದ್ದು. ಅದೆಲ್ಲ ಯೋಚನೆ ಮಾಡ್ಬೇಕು ಅವರು. ಅದೆಲ್ಲ ಆಗಿ ಇನ್ನು ನಾವು.